ಅಸ್ಸಾಂ ಭಾರತದ ಈಶಾನ್ಯದ ಕರ್ಣ, ಪ್ರಕೃತಿಯ ಸೊಬಗಿಗೆ ಪ್ರಸಿದ್ಧವಾದ ಪ್ರಾಂತ್ಯ. ಆದರೆ ಇಲ್ಲಿ 19ನೇ ಶತಮಾನದಲ್ಲಿ ಚಹಾದ ಕಣಿವೆಗಳಲ್ಲಿ ಹುಟ್ಟಿಕೊಂಡಿತ್ತು ಬಂಡಾಯದ ನಡುಗಡ್ಡೆ. ಒಂದು ಹೆಸರನ್ನು ಇತಿಹಾಸ ಸದಾ ಸ್ಮರಿಸುತ್ತೆ, ಅದುವೇ ಮಣಿರಾಮ್ ದಿವಾನ್. ಮಣಿರಾಮ್ ದತ್ತಾ ಬರುವ. ಅಂದಿನ ಅಸ್ಸಾಂ ಅಹೋಂ ಸಾಮ್ರಾಜ್ಯದ ರಾಜಾಶ್ರಯದಲ್ಲಿದ್ದ ಕುಟುಂಬವಿದು. ಬರ್ಮೀಸ್ ಆಕ್ರಮಣದ ಸಂದರ್ಭದಲ್ಲಿ ಬಂಗಾಳಕ್ಕೆ ಈ ಕುಟುಂಬ ವಲಸೆ ಬಂದಿತ್ತು. ನಂತರ ಬ್ರಿಟಿಷರ ಪ್ರಭುತ್ವದ ಕಡೆ ಒಲವು ತೋರಿತು. ಮತ್ತೆ ಅಸ್ಸಾಂಗೆ ಮರಳಿತು. ಬ್ರಿಟಿಷರ ಆಳ್ವಿಕೆಯ ಆರಂಭದಲ್ಲಿ ಮಣಿರಾಮ್ ಬ್ರಿಟಿಷರ ಆಪ್ತತೆಯನ್ನ ಸಂಪಾದಿಸಿದ್ದರು. ಅಂದಿನ ಕಾಲಘಟ್ಟದಲ್ಲಿ ವ್ಯಾಪಾರಸ್ಥರು ಆಡಳಿತಾತ್ಮಕ ವ್ಯವಸ್ಥೆಯ ಜೊತೆ ಹೊಂದಾಣಿಕೆಯನ್ನ ಮಾಡಲೇಬೇಕಾಯಿತು. ಚಹಾ ಎಂದರೆ ಇವತ್ತು ನಾವು ಕುಡಿಯುವ ಚಹವಲ್ಲ. ಆ ಹೊತ್ತಿನಲ್ಲಿ ಚಹಾ ಬೆಳೆಯುವುದು ಬ್ರಿಟಿಷರ ಕಾರ್ಪೊರೇಟ್ ಬಿಸಿನೆಸ್ ಆಗಿತ್ತು. ಆದರೆ ಮಣಿರಾಮ್ ಅಸ್ಸಾಂನ ಮೊದಲ ಭಾರತೀಯ ಚಹಾ ತೋಟಗಾರರು. 1839ರಲ್ಲಿ ನಜೀರಾದಲ್ಲಿ ಅಸ್ಸಾಂ ಟೀ ಕಂಪನಿಯ ದಿವಾನರಾಗಿ ನೇಮಕವಾದವರು. ಆದರೆ ಬ್ರಿಟಿಷರ ದಬ್ಬಾಳಿಕೆ, ಅವಮಾನಗಳು, ಬಡವರ ನೋವು ಎಲ್ಲವನ್ನೂ ನೋಡಿದ ಮಣಿರಾಮ್ ಬ್ರಿಟಿಷರ ವಿರುದ್ಧ ತಿರುಗಿಬಿದ್ದರು. 1857ರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ದೆಹಲಿ, ಮೀರತ್, ಕಾನ್ಪುರ್ ಎಲ್ಲೆಡೆ ಉದ್ವಿಗ್ನತೆ. ಅಸ್ಸಾಂನಲ್ಲಿ ಮಣಿರಾಮ್ ಶಾಂತವಾಗಿದ್ದರೂ ಯೋಜಿತವಾದ ದಂಗೆಯನ್ನ ರೂಪಿಸುತ್ತಿದ್ದರು. ಕಂದಪೇಶ್ವರ್ ಸಿಂಹನನ್ನು ರಾಜನನ್ನಾಗಿ ಮರುಸ್ಥಾಪಿಸಲು ಅವರು ಸಿಪಾಯಿಗಳನ್ನು ಪ್ರೇರೇಪಿಸಿದ್ದರು. ಈ ಯೋಜನೆಯು ಬ್ರಿಟಿಷರಿಗೆ ತಿಳಿಯಿತು. ಅವರನ್ನು ರಾಜದ್ರೋಹದ ಆರೋಪದಡಿ ಕೋಲ್ಕತ್ತಾದಲ್ಲಿ ಬಂಧಿಸಲಾಯಿತು. 1858 ಫೆಬ್ರವರಿ 26ರಂದು ರಾಜದ್ರೋಹದ ಆರೋಪದ ಮೇಲೆ ಗಲ್ಲಿಗೇರಿಸಲ್ಪಟ್ಟರು. ಅವರು ಹೊರಟು ಹೋದರೂ ಮಣಿರಾಮ್ ದಿವಾನ್ ಹೆಸರು ಅಸ್ಸಾಂನ ಅಂಗಳದಲ್ಲಿ ಇಂದೂ ಕೂಡ ಗುನುಗುತ್ತಿದೆ. ಆತನ ತ್ಯಾಗ, ಆತನ ದೃಢತೆ, ಆತನ ಚಹಾ ತೋಟಗಳು ಮತ್ತು ದೇಶಪ್ರೀತಿ ಇವೆಲ್ಲವನ್ನು ಇತಿಹಾಸ ಮರೆಯಲಾರದು.
ಇಂತಹ ಮರಣೋತ್ಪತ್ತಿಯಾದ ಹೀರೋಗಳ ಕಥೆಗಳು ನಮಗೆ ಬಲವನ್ನು ಹಾಗೂ ಪ್ರೇರಣೆಯನ್ನು ನೀಡುತ್ತವೆ. ನೀವು ಮಣಿರಾಮ್ ದಿವಾನ್ ಬಗ್ಗೆ ಮೊದಲ ಬಾರಿಗೆ ಕೇಳುತ್ತಿದ್ದೀರಾ? ಕಮೆಂಟ್ಸ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ಇನ್ನಷ್ಟು ಇತಿಹಾಸ ಕಥೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತೆ ಭವಿಷ್ಯದ ಪಾಠಗಳನ್ನು ಹುಡುಕೋಣ ಇತಿಹಾಸದ ಹಾದಿಯಲ್ಲಿ.